ಸರ್, ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇವತ್ತು ಯಾವ್ದಾದ್ರು ನಿರ್ಣಾಯಕವಾಗಿ ಇವತ್ತು ಏನಾದ್ರು ಡಿಸಿಷನ್ ತಗೊಳ್ತಾ ಇದ್ದೀರಾ? ಇವತ್ತಿನ ಹಿನ್ನೆಲೆ ಏನು ಹೇಳಿ?
ಪರಿಣಾಮ ಇವಾಗ ಏನಾಗಿದೆ ಅಂದ್ರೆ, ನಾವು ಜೆ ಎಂ ಸಿನ ನಾವು ತಡೆದ ಮೇಲೆ ಅವರು ಏನು ಜೆ ಎಂ ಸಿಗೆ ಬರ್ತಾ ಇಲ್ಲ, ಅವರು ಯಾವುದೇ ನಾಯಕರು ಇರ್ಬೋದು ನಮ್ಮ ಜೊತೆಲಿ ಮಾತುಕತೆಗೆ ಬರ್ತಾ ಇಲ್ಲ. ಹಾಗಾಗಿ ನಾವಂತೂ ಸುಮ್ಮನಿರಲ್ಲ. ಜೊತೆಗೆ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಹೋರಾಟ ಜಾಸ್ತಿ ಆಗಿದೆ, ಸೊ ಅವರಲ್ಲಿ ಆತಂಕ ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ಇನ್ನೊಂದು ಮ ಕೈ ಮೇಲಾಗಿ ಇವತ್ತು ಹೆಣ್ಮಕ್ಳ ನಮ್ಮ ಜೊತೆಗೆ ಇವತ್ತು ಕೈ ಜೋಡಿಸ್ಕೊಂಡು, ಇವತ್ತು ನೀವಷ್ಟೇ ಅಲ್ಲ, ನಮ್ಮ ಬದುಕಿದೆ, ಬರೀ ಹೆಣ್ಮಕ್ಳದೇ ಹೋರಾಟ ಇಲ್ಲ, ನಾವು ಹೋರಾಟ ಮಾಡಿ ನಾವು ಯಶಸ್ಸು ಗೆಲ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಂಪ್ಲೀಟ್ ಆಗಿ ಇವತ್ತು ಅವರೇ ಕರೆ ಕೊಟ್ಟು ಇವತ್ತು ನಮ್ಮೆಲ್ಲರ ಕೇಳ್ಕೊಂಡು ಈ ಒಂದು ಸಭೆನ ಮಾಡ್ತಾ ಇದ್ದಾರೆ. ಸೊ ನಿಜಕ್ಕೂ ಹೇಳ್ಬೇಕು ಅಂದ್ರೆ ಯಾವ ರೀತಿ ಆಗ್ತಾ ಇದೆ ನೀವು ನೋಡ್ತಾ ಇದ್ದೀರಾ. ರೇಷ್ಮೆ ಬೆಳೆಗಾರರು, ಈ ರೇಷ್ಮೆ ಬೆಳೆಗಾರರು ಏನಾಗ್ಬೇಕು, ತೆಂಗು ಬೆಳೆಗಾರರು ಏನಾಗ್ಬೋದು, ಎಷ್ಟು ರೀತಿಯ ಹಣ್ಣುಗಳು, ಸೊಪ್ಪುಗಳು, ತರಕಾರಿಗಳು, ಕರ್ಬೇವು ಇರ್ಬೋದು, ನುಗ್ಗೆ ಸೊಪ್ಪು ಇರ್ಬೋದು, ಚಕ್ರಮಲ್ಲಿ ಇರ್ಬೋದು, ದಂಟು ಇರ್ಬೋದು, ನಿಮ್ಗೆ ಬಸವ ಸೊಪ್ಪು ಇರ್ಬೋದು, ಸೊ ಈಗ ನಿಮ್ಗೆ ಸಪೋಟ ಮರಗಳಿರ್ಬೋದು, ತೆಂಗಿನ ಮರಗಳಿರ್ಬೋದು, ಹಸುಗಳಿರ್ಬೋದು ಇವತ್ತು. ಸೊ ಎಲ್ಲವನ್ನು ಇವತ್ತು ನಾವು ಇದರಿಂದನೇ ಇವತ್ತು ನಾವು ಜೀವನ ಮಾಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಒಂದು ಒಂಬತ್ತು ಸಾವಿರದ ಆರು ಎಕರೆ ಇರುವಂತ ಲಕ್ಷಾಂತರ ಮರಗಳ ಮಾರಣ ಹೋಮ, ಈ ಪ್ರಕೃತಿ ಏನಾಗ್ಬೇಕು? ಸೊ ಇವತ್ತು ನಮ್ಮ ಭಾಗ ಎಂತ ಭಾಗ, ಇವತ್ತು ಕೃಷಿಗೆ ಯೋಗ್ಯವಾಗಿರುವಂತ ಭಾಗ ಅಂದ್ರೆ, ಇವತ್ತು ಕರ್ನಾಟಕದ ಬೇರೆ ಬೇರೆಗಳನ್ನ ನೋಡ್ತಾ ಹೋದ್ರೆ, ನಾನು ನಿನ್ನೆ ತಾನೇ ನಾನು ಆ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೆ, ಆನೆ ಕಾಗಳು ಹೋಗ್ಬಿಟ್ಟು ನಮ್ ನಾಲ್ಕು ಎಕರೆ ಬಾಳೆನೆಲ್ಲ ನಾಶ ಮಾಡಿದೆ. ನಮ್ಗೆ ಯಾವುದೋ ಅರಣ್ಯದ ನಮ್ಗೆ ತೊಂದರೆ ಇಲ್ಲ, ಇಲ್ಲಿ ನಮಗೆ ಇವತ್ತು ಯಾವುದೇ ಪ್ರಾಣಿಗಳ ಕಾಟ ಇಲ್ಲ, ಆನೆಗಳ ಕಾಟ ಇಲ್ಲ, ಕರಡಿ ಕಾಟ ಇಲ್ಲ, ಚಿರತೆ ಕಾಟ ಇಲ್ಲ, ಮೊಲಗಳು, ಜಿಂಕೆಗಳು ಯಾವುದೇ ಬೆಳೆಗಳನ್ನ ಹಾಳು ಮಾಡ್ತಾ ಇಲ್ಲ, ಅತಿವೃಷ್ಟಿ ಇಲ್ಲ, ಅನಾವೃಷ್ಟಿ ಇಲ್ಲ, ಸುಭಿಕ್ಷವಾಗಿ ನಮಗೆ ನೀರಿದೆ. ಎಲ್ಲಾ ವೆದರ್ ಕೂಡ ನಮಗೆ ತುಂಬಾ ಚೆನ್ನಾಗಿ ಇವತ್ತು ಬೆಳೆಯಕ್ಕೆ.
ಯಾವ ನದಿ ಇದೆ ಇಲ್ಲಿ?
ಸೊ ಒಂದು ವೃಷಭಾವತಿ ನದಿ ಇದೆ, ಇನ್ನೊಂದು ಸುವರ್ಣಮುಖಿ ನದಿ ಇದೆ, ಮತ್ತೆ ಬೋರ್ವೆಲ್ಗಳಿದೆ. ನೂರೈವತ್ತು ಇನ್ನೂರು ಅಡಿಗೆಲ್ಲ ಸಫಿಷಿಯಂಟ್ ನಮ್ಗೆ ನೀರು ಸಿಗ್ತಾ ಇದೆ. ನೀರಿನ ಸಮಸ್ಯೆ ಅಂತೂ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಉತ್ತಮವಾದ ಎಲ್ಲಾ ರೀತಿ ಬೆಳೆಗಳನ್ನ, ಜೋಳ ಇರ್ಬೋದು, ಇವತ್ತು ಹಾಲಿನಲ್ಲಿ ಇವತ್ತು ಪ್ರತಿ ಹದಿನೈದು ದಿವಸಕ್ಕೊಂದ್ಸತಿ ಅವರು ಪೇಮೆಂಟ್ ತಗೊಳ್ತಾ ಇದ್ದಾರೆ. ರೇಷ್ಮೆನಲ್ಲಿ ಪ್ರತಿ ತಿಂಗಳಿಗೊಂದ್ಸತಿ ಅವರಿಗೆ ಸ್ಯಾಲ್ರಿಗಿಂತ ಚೆನ್ನಾಗಿ ಇವತ್ತು ಇಟ್ಕೊಂಡು ಇವತ್ತು ಒಳ್ಳೆ ಜೀವನ ಕಟ್ಕೊಂಡಿದೀವಿ ನಾವು. ನೂರಾರು ವರ್ಷಗಳಿಂದ ಸಮಸ್ಯೆಗಳನ್ನ ಎದುರಿಸ್ತಾ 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 ಇವತ್ತು ಒಳ್ಳೆ ಜೀವನಗಳನ್ನ ಕಟ್ಕೊಂಡಿದ್ದೀವಿ. ಮಾರ್ಕೆಟ್ ಮಾಡೋದಕ್ಕೂ ಅಷ್ಟೇ ಇವತ್ತು ಬೆಂಗಳೂರಿಗೆ ತುಂಬಾ ಹತ್ತಿರದಲ್ಲಿದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ. ಇವತ್ತು ಬೆಂಗಳೂರಿಗೆ ಇವತ್ತು ಸುತ್ತಮುತ್ತದ ತಾಲೂಕುಗಳಿಂದ ಹಣ್ಣು, ಸೊಪ್ಪು, ತರಕಾರಿ, ದವಸ ಧಾನ್ಯಗಳು ಹೋಗ್ಲಿಲ್ಲ ಅಂದ್ರೆ ಬೆಂಗಳೂರಿನ ಜನ ಹೇಗೆ ಜೀವನ ಮಾಡ್ತಾರೆ? ನಾಳೆ ಇದನ್ನೆಲ್ಲ ಕಳ್ಕೊಂಡು ನಾವ್ ಹೇಗೆ ಜೀವನ ಮಾಡ್ಬೇಕು ಅನ್ನೋದು ಹೆಣ್ಮಕ್ಳದ್ದು ಪ್ರಶ್ನೆ.
ಅಲ್ಲ, ಅವ್ರೇನಂದ್ರೆ ಬೆಂಗಳೂರಿಗೆ ಮಾರ್ವಾಡಿಗಳು ಬಂದ್ಬಿಟ್ಟಿದ್ದಾರೆ, ಮಾರ್ವಾಡಿಗಳಿಗೆ ಇದನ್ನ ಮಾರ್ತಾರೆ, ನಾಳೆ ನಿಮ್ಮನ್ನೇ ಕೂಲಿಕಾರನಾಗಿ ಕೆಲಸ ಮಾಡಿಸ್ಬೇಕು ಅಂತ ಅವ್ರ ಇಚ್ಛೆ.
ಅದು ಸಾಧ್ಯ ಇಲ್ಲ ಮೇಡಮ್, ನಾವ್ ಯಾವುದೇ ಕಾರಣಕ್ಕೆ ಬಿಟ್ಕೊಡೋದಿಲ್ಲ.
ಇವತ್ತು ಒಂದು ಇಂಚು ಭೂಮಿನೂ ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದೇನು
ಈಗ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ರೈತ ಶಕ್ತಿ ಜಾಸ್ತಿನಾ ರಾಜಕಾರಣಿಗಳ ಶಕ್ತಿ ಜಾಸ್ತಿನಾ ಅಂತ. ನೀವೇನ್ ಮಾಡ್ತೀರಾ?
ರೈತ ಶಕ್ತಿ ಮುಂದೆ ಯಾರು ಇಲ್ಲ ಮೇಡಮ್. ರೈತರನ್ನ ಎದುರ್ಕಂಡಂತ ಎದುರಾಕಂಡ ಯಾವುದೇ ಸರ್ಕಾರ ಇದುವರೆಗೂ ಉಳಿದಿಲ್ಲ, ಮುಂದೆ ಉಳಿಯೋದು ಇಲ್ಲ.
ಅಂದ್ರೆ ಈಗ ಈಗ ನಾವು ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳ್ತಾ ಇದೀವಿ, ಅವರು ಸ್ಥಳೀಯ ರಾಜಕಾರಣಿ ಅಂತ. ಇದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಹೊಣೆಗಾರರಾಗ್ತಾರೆ. ಅವರು ಸ್ಪಂದನೆ ಹೇಗಿದೆ ಹೇಗಿಲ್ಲ?
ಈಗ ಮೇಯ್ನ್ ಆಗಿ ಇವತ್ತು ನಮ್ಮ ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವ್ರದ್ದೇ ಹುನ್ನಾರ ಇದು.
ಹಾ
ಮೇನ್ ಏನಪ್ಪಾ ಅಂದ್ರೆ ಇದು ರಿಯಲ್ ಎಸ್ಟೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾವುದೇ ಅಭಿವೃದ್ಧಿ ನೋಡಿ ಮೇಡಮ್, ಇವತ್ತು ಬೆಂಗಳೂರಿನೆಲ್ಲ ಇವತ್ತು ಖಾಲಿ ಇರುವಂತ ಜಾಗಗಳು ಬೇಕಾದಷ್ಟಿದೆ. ಈಗ ಅವರೇ ಲೂಲು ಮಾಲ್ ಕಟ್ಕೊಳ್ಳಿಲ್ವ ಒಂದು ಖಾಲಿ ಜಾಗದಲ್ಲಿ ಅಲ್ಲಿ
ಆ ಲೂಲು ಲೂಲುನ ಎಲ್ಲರಿಗೂ ಕೊಟ್ಟು ಗ್ರೇಟರ್ ಬೆಂಗಳೂರು ನಿವೇಶನ ಮಾಡಿಸ್ಬೋದಿತ್ತು.
ಮಾಡ್ಕೋಬೋದಲ್ವಾ? ಮಾಡ್ಬೋದಲ್ಲ, ಬೇಡ. ಈಗ ಮಾಲ್ ಆಫ್ ಏಷ್ಯಾ ಆಯ್ತು. ಆ ತರ ಬೆಂಗಳೂರಿನಲ್ಲೇ ಸುತ್ತಮುತ್ತ ಖಾಲಿ ಇರೋ ಜಾಗಗಳನ್ನ ಡೆವಲಪ್ ಮಾಡಕ್ ಬೇಕಾದಷ್ಟು ಜಾಗಗಳಿದೆ. ಒಂದೊಂದ್ ಸೈಟಲ್ಲಿ ಇವಾಗ
ಆದ್ರೆ ಅವ್ರು ಕಮ್ಮಿ ಬೆಲೆ ಕೊಡಕ್ಕಾಗಲ್ಲ, ನಿಮ್ಗಾದ್ರೆ ಎಷ್ಟಕ್ಕಂದ್ರೆ ಅಷ್ಟು ತಗೋಬೇಕು
ಹೌದೌದು.
ಅಲ್ವಾ?
ಹಾಗಾಗಿ ಇವತ್ತೇನಾಗುತ್ತೆ, ಅಲ್ಲೇ ಇವತ್ತು ನಾವು ವಿಶ್ವೇಶ್ವರ ಬಡಾವಣೆ, ಕೆಂಪೇಗೌಡ ಬಡಾವಣೆ, ಬೇರೆ ಬಡಾವಣೆಗಳಿಗಾದ್ರೆ ರಿಯಲ್ ಎಸ್ಟೇಟ್ ಆಫೀಸ್ಗಳು ಸಾವಿರ ಆಫೀಸ್ಗಳಿದಾವೆ ಅಲ್ಲೇ.
ಅಲ್ಲ ನೀ
ಇನ್ನು ಈಗ ನೋಡಿ, ಒಂದು ಡಿಮ್ಯಾಂಡ್ ಗೊತ್ತಾಯ್ತಾ, ಒಂದು ಬೇಡಿಕೆ ಮತ್ತೆ ಪೂರೈಕೆ ಅಂತೀವಿ. ನಮ್ಗೆ ಇಲ್ಲಿ ಬೇಡ
ಅಲ್ಲ ಸರ್, ಹೊರ ರಾಜ್ಯದವ್ರಿಗೆ ಕೊಡ್ತಾ ಇರೋದು ಎಲ್ಲಾ ಭೂಮಿನ,
ಈಗ ಏನ್ ಹೊರ ರಾಜ್ಯದವರಿಗೆ ಅಂತಲ್ಲ, ಇವರು ಕೆ ಡಿ ಬಿಗೆ ಒಂದಷ್ಟು ಮಾಡ್ಕೊಳ್ತಾರೆ, ಬಿ ಡಿ ಎ ಕೆ ಡಿ ಬಿಗೆ ಒಂದಷ್ಟು ಮಾಡ್ತಾರೆ, ಆಮೇಲೆ ಇಂಡಸ್ಟ್ರಿಗೆ ಒಂದಷ್ಟು ಮಾಡ್ಕೊತಾರೆ, ಒಂದಷ್ಟು ಪಾರ್ಕ್ಗೆ ಅಂತ ತೆಗಿತಾ ಇದ್ದಾರೆ, ಒಂದಷ್ಟು ನೀರಾವರಿ ತೆಗಿತಾ ಇದ್ದಾರೆ, ಟ್ರಾಫಿಕ್ ಎಲ್ಲಾ ತೆಗೆದು ಅವ್ರು ಹೇಳ್ತಾರೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಾ ಇದ್ದಾರೆ.
ಆಮೇಲೆ ಅವ್ರಿಗೆ ಮಾರ್ತಾರೆ, ಆ ಹೆಸರಲ್ಲೆಲ್ಲ ತಗೊಳ್ತಾರೆ, ಕೊನೆಗೆ ಅವ್ರು.
ಕೊನೆಗೆ ಒಂದ್ ಎರಡು ಸಾವಿರ ಎಕರೆ ಮಾತ್ರ ಅವರು ಒಂದು ಏನ್ ಟೌನ್ಶಿಪ್ ಅಂತ ಮಾಡ್ತಾರೆ. ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಹತ್ತು ಸಾವಿರ ಎಕರೆ ಒಂದು ಒಂದೊಂದು ಸಾವಿರ ಎಕರೆ ಕೊಡಬಹುದು ಅಷ್ಟೇ. ಅದು ಯಾವಾಗ ಕೊಡ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಹಣ ಯಾವಾಗ
ಅಲ್ಲ, ಕನ್ನಡಿಗರಿಗೆ ಅವ್ರ ಭೂಮಿ ಕಿತ್ಕೋಬೇಕಾಗಿಲ್ಲ, ಅವ್ರಿಗೆ ಹೊರಗ ಹೊರಗಡೆಯಿಂದ ಬಂದವ್ರಿಗೆ ನಿಲ್ಲಿಸ್ಲಿ, ಬೆಂಗಳೂರು ಸಾಕು, ಸ್ಟಾಪ್ ಆಗ್ಲಿ.
ಮೇಡಮ್ ಅವ್ರು ಏನೇ ಕಿತ್ಕೊಳಕ್ ಬಂದ್ರು ನಾವಂತೂ ಕೊಡೋದಿಲ್ಲ. ಇವತ್ತು ರಾಜ್ಯವ್ಯಾಪಿ ನಮಗ್ ಬೆಂಬಲ ಇದೆ. ಇವತ್ತು ದೇವನಹಳ್ಳಿನಲ್ಲಿ ಬೆಂಬಲ ಸಿಕ್ಕದಲ್ಲ, ಇವತ್ತು ಅವ್ರಿಗೆ ವರ್ಷ ಎರಡು ವರ್ಷ ಆದ್ಮೇಲೆ ಬೆಂಬಲ ಸಿಕ್ಕದಿಲ್ಲ. ಕೇವಲ ಎರಡೇ ತಿಂಗಳಲ್ಲಿ ರಾಜ್ಯವ್ಯಾಪಿ ಇವತ್ತು ನಮ್ಗೆ ಕೂಗು ಕೇಳಿದೆ. ಎಲ್ಲ ಅಕ್ಕಪಕ್ಕದ ತಾಲೂಕುಗಳು, ಅಕ್ಕಪಕ್ಕ ಜಿಲ್ಲೆಗಳ, ರಾಜ್ಯದ ಎಲ್ಲಾ ಸಂಘಟನೆಗಳು ಇವತ್ತು ನಮ್ ಜೊತೆಗೆ ನಿಂತಿದ್ದಾರೆ.
ಇದ್ರ ಜೊತೆಗೆ ನೀವು ಎಲ್ಲಾ ಜಾತಿಗೊಂದು ಸ್ವಾಮೀಜಿಗಳು ಬಂದ್ಬಿಟ್ಟಿದ್ದಾರೆ. ಇವತ್ತು ಒಕ್ಕಲಿಗರು ಸ್ವಾಮೀಜಿ ಇದ್ದಾರೆ, ಎಲ್ಲಿ ಅವರು ತಮ್ಮ ಆಣಿಮುತ್ತುಗಳನ್ನ ಉದುರಿಸ್ತಾ ಇಲ್ವಲ್ಲ?
ಹೌದು, ಅವರದು ಒಂಥರ ರಾಜಕೀಯನೇ ಆಗಿದೆ. ಅವರು ಈಗ ಒಂದು ಇವತ್ತು ಡೆವಲಪ್ ಆಗ್ತಾ ಇರೋದೇ ಮಠಗಳು, ಇನ್ನೊಂದ್ ಕಡೆ ರಾಜಕೀಯ. ಅದು ಬಿಟ್ರೆ ರೈತರನ್ನ ಡೆವಲಪ್ ಮಾಡೋದಕ್ಕೆ ಯಾವ್ದು ಇಲ್ಲ.
ಅಂದ್ರೆ ಮಠದಲ್ಲೇ ಆ ರಾಜಕೀಯ ಶಕ್ತಿ ಒಳಗೋಗಿ ಕುಳಿತುಕೊಳ್ತಾ ಇದೆ.
ಖಂಡಿತ ಇವತ್ತು ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಗಳಿರ್ಬೋದು, ಮಿನಿಸ್ಟ್ರಿಗಳಿರ್ಬೋದು, ರಾಜಕೀಯದವರು ಮಠದವ್ರನ್ನ ಬೆಂಬಲ ತಗೊಳ್ತಾರೆ. ಇವ್ರಿಗೆ ಅವ್ರು ಸಪೋರ್ಟ್ ಕೊಡ್ತಾರೆ, ಅವ್ರಿಗೆ ಇವ್ರು ಸಪೋರ್ಟ್ ಕೊಡ್ತಾರೆ, ರೈತರಿಗೆ ಯಾರು ಸಪೋರ್ಟ್ ಕೊಡೋದು. ಬಟ್ ಏನೇ ಆದ್ರೂ ನಮ್ಮ ಶಕ್ತಿ ಮಾತ್ರ ದೊಡ್ಡದಾಗಿ ಆಗುತ್ತೆ ಮೇಡಮ್. ಇವತ್ತು ರಾಜ್ಯವ್ಯಾಪಿ ನಾವು ಯಾವುದೇ ಮಟ್ಟಕ್ಕೆ ನಾವು ಧರಣಿ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ಅಷ್ಟು ಬೆಂಬಲ ಇದೆ. ಈ ಹೋರಾಟಕ್ಕಂತೂ ಬೆಲೆ ಸಿಕ್ಕೇ ಸಿಗುತ್ತೆ.
Thank you. ನಮ್ಮ ಸರ್
ನಮ್ಮ ಹೆಸರು ನಾಗರಾಜು ಅಂತ, ಈ ಸಂಘದ ಖಜಾಂಚಿ.
ಏನೇನ್ ನಿಮ್ಮ ಅನುಭವವನ್ನು ಹೇಳಿ ಸರ್. ಯಾವ್ಯಾವ ರೀತಿಯ ನಿಮ್ಗೆ ನೋವು ಕೊಡ್ತಾ ಇದಾರೆ?
ಅನುಭವ ಅಂದ್ರೆ ನಾವು ನೋವು ಅಂದ್ರೆ ನಾವು ಮಾರ್ಚ್ ಹನ್ನೊಂದನೇ ತಾರೀಕಿಂದ ನಾವು ಧರಣಿಯನ್ನ ಪ್ರತಿಭಟನೆಯನ್ನ ಮಾಡ್ಕೊಂಡು ನಿರಂತರವಾಗಿ ಇಲ್ಲಿವರೆಗೂ ಬಂದಿದ್ದೀವಿ.
ಒಂದು ನಿಮಿಷ ಇರಿ ಇರಿ.
ನಾವು ಪ್ರೆಸ್ ಮೀಟ್ ಮಾಡೋದು, ರೈತರ ಸಭೆ ಮಾಡೋದು, ಸರ್ಕಾರಕ್ಕೆ ಮನವಿ ಕೊಡೋದು, ಡಿ ಸಿ ಅವ್ರ ಮನವಿ ಕೊಟ್ಟಿದ್ದೀವಿ ಪಾದಯಾತ್ರೆ ಮುಖಾಂತರ.
ಡಿ ಸಿ ಯಾರು ಸರ್? ನಿಮ್ ಡಿ
ಡಿ ಸಿ ಅವರು ಗುರುಕರ್ ಅಂದ್ಬಿಟ್ಟು, ಯಶವಂತ್ ಯಶವಂತ್ ಗುರುಕರ್ ಅಂದ್ಬಿಟ್ಟು ನಮ್ಮ ಡಿ ಸಿ ಅವರು.
ಟವಲ್ ಅಲ್ರಿ, ಹಿಂಗ್ ಅನ್ಬಿಟ್ರೆ ಎಲ್ಲ ಏಸ್ಕೊಂಡು ಮನೆಗೆ ಹಾಕ್ಬಿಡ್ರಿ.
ಡಿ ಸಿ ಅವ್ರ ಹೇಗೆ ಸ್ಪಂದನೆ ಚೆನ್ನಾಗಿದ್ಯಾ?
ಸ್ಪಂದನೆ ಇಲ್ಲ ಮೇಡಮ್, ಅವ್ರಿಗೆ ಮಾಹಿತಿನೇ ಇಲ್ಲ, ಸರ್ಕಾರದಿಂದನೂ ಕೂಡ ಮಾಹಿತಿನೇ ಇಲ್ಲ ಮೇಡಮ್.
ಅವ್ರಿಗೆ ಎಂಟ್ರಿನೇ ಕೊಡ್ತಾ ಇಲ್ಲ.
ಅವರು ಮೀಟಿಂಗ್ ಕೂರಿಸ್ತೀನಿ ಅಂತ ನಮ್ಮ ಎಸ್ ಪಿ ಸಾಹೇಬ್ರು ಹೇಳಿದ್ರು, ಮೀಟಿಂಗ್ ಕೊಡ್ತೀವಿ ಡಿ ಸಿ ಅವ್ರ ಹತ್ರ ಅಂತ.
ಹಾ, ಡಿ ಸಿ ಡಿ ಸಿನೇ ಭೇಟಿ ಆಗಕ್ಕಾಗಿಲ್ಲ.
ಇಲ್ಲಿವರೆಗೂ ನಾವು ಇಲ್ಲೆಲ್ಲ ಭೇಟಿಗೆ ಆಗ್ಲೇ ಇಲ್ಲ, ಅವ್ರು ಕರೀಲೇ ಇಲ್ಲ ನಮ್ಮನ್ನ.
ಹಾ, ಐರಾವತದಲ್ಲಿ ಕೂತಿದ್ದಾರೆ ಅವರು.
ಅಂದ್ರೆ ಕರೆಯಕ್ಕೆ ಅವ್ರಿಗೆ ಸರ್ಕಾರದಿಂದ ಮಾತಾ ಮಾಹಿತಿನೇ ಇಲ್ಲ, ಸುತ್ತೋಲೆನೂ ಹೊರಡಿಸಿಲ್ಲ.
ಅಲ್ಲ, ಒಂದು ಜಿಲ್ಲೆಗೆ ಡಿ ಸಿನೇ ಹೆಡ್ ಆಗಿರ್ತಾರೆ, ಕರಿಬೇಕಾಗಿತ್ತಲ್ವಾ?
ಕರಿಬೇಕಾಗಿತ್ತು.
ಸರ್ಕಾರದ ಕೈಗೊಂಬೆ ಆಗಿದ್ದಾರೆ
ಏನಂದ್ರೆ ಏನಂದ್ರೆ ನಮ್ಮ ರೈತರು ಕಂಡ್ರೆ ಭಯ ಅಂತ ಕಾಣುತ್ತೆ.
ಹಾ,
ಏನಕ್ಕೆ ಅಂದ್ರೆ
ಅವ್ರ, ಕೈಗೊಂಬೆ ಆಗಿದ್ದಾರೆ, ಕೈಗೊಂಬೆ ಆಗಿದ್ದಾರೆ.
ಭಯ ಆದ್ರೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಪ್ಪ.
ಅಂದ್ರೆ ಏನಂದ್ರೆ ಡಿ ಸಿ ಎಂ ಅವರೆಲ್ಲ ನಾಲ್ಕು ಗೋಡೆ ಮುಂದೆ ಕುತ್ಕೊಂಡು ಹೇಳ್ತಾರೆ, ಒಂದೂವರೆ ಕೋಟಿ ಕನಿಷ್ಠ, ಒಂದೂವರೆ ಕೋಟಿ ಗರಿಷ್ಠ ಒಂದು ಮುಕ್ಕಾಲು ಎರಡು ಮುಕ್ಕಾಲು ಕೋಟಿ ಅಂತ ಹೇಳ್ತಾರೆ. ಇದು ಸರ್ಕಾರದ ಕಾನೂನಿನ ಅಡಿನಲ್ಲಿ ಇದು ಕೊಡಕ್ಕೆ ಅವಕಾಶ ಇಲ್ಲ.
ಈಗ ಒಂದು ಕಾನೂನು ಇದೆ, ಯಾವತ್ತೂ ಹಸಿರು ಭೂಮಿಯನ್ನ ವಶಪಡಿಸ್ಕೊಳಕ್ ಬರಲ್ಲ.
ಹೌದೌದು,
ಈಗ ಅವ್ರು ಬರಡು ಭೂಮಿ ಆದ್ರೂ ತಗೋಬಹುದಿತ್ತು, ನಿಮ್ದೆಲ್ಲ ಹಸಿರು ಭೂಮಿ. ಈ ನಿಟ್ಟಿನಲ್ಲಿ ನೀವು ಅವ್ರ ಗಮನ ಸೆಳೀತಾ ಇಲ್ವಾ?
ಇಲ್ಲ ಮೇಡಮ್, ಎಲ್ಲಾ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಿ ಪತ್ರಿಕೆ ಮಾಧ್ಯಮದ ಮುಖಾಂತರ ಕೂಡ ಗಮನ ಸೆಳೆದಿದ್ದೀವಿ. ಆದ್ರೆ ನಮ್ಮ ರೈತರ ಹೋರಾಟಕ್ಕೆ ನಮ್ಮ ನೋವಿಗೆ ಯಾವ್ದು ಸ್ಪಂದನೆ ಮಾಡ್ತಾ ಇಲ್ಲ. ಇದು ಒಂಬತ್ತು ಸಾವಿರದ ಆರ್ನೂರು ಎಕರೆನಲ್ಲಿ ತೊಂಬತ್ತೈದು ಪರ್ಸೆಂಟ್ ನೀರಾವರಿ ಪ್ರದೇಶ, ಹತ್ತು ಲಕ್ಷಕ್ಕೂ ಹೆಚ್ಚು ಮರಗಿಡಗಳಿದೆ. ಇದು ಸಾಲಕ್ಕೆ ನಾವು ಬೆಂಗಳೂರಿಗೆ ನಾವು ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಸಾಲಕ್ಕೆ ಈ ಕಡೆ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಆರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇದಕ್ಕೆ ಭಾಗಕ್ಕೆ ಹೊಂದ್ಕೊಂಡಂತೆ ಮತ್ತೆ ಎರಡು ನ್ಯಾಷನಲ್ ಹೈವೇ ಮಧ್ಯೆ ಇದ್ದೀವಿ
ಇನ್ನೂ ಎಷ್ಟು ಇಂಡಸ್ಟ್ರಿ? ಎರಡು ಎಲ್ಲರಿಗೂ ಕೆಲಸ ಸಿಕ್ಕಿದ್ಯಾ ಸರ್ ಸಂಘದವ್ರಿಗೆ?
ಮೇಡಮ್. ಈಗ ಇಲ್ಲ ಮೇಡಮ್, ಇವತ್ತು ಇರಿ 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 ಇವತ್ತು ಎಲ್ಲ ಇಂಡಸ್ಟ್ರಿಯಲ್ಗೆ ಕೊಟ್ಟಿರೋರು ಅಂತವ್ರು ಫುಟ್ಪಾತ್ ಬಂದ್ಬಿಟ್ಟಿದ್ದಾರೆ.
ಮೇಡಮ್, ಯಾರು ಕೆಲಸ ನಂಬ್ಕೊಂಡು ಜೀವನ ಮಾಡಲ್ಲ
ಹಾ
ಕರೆ ಬೂಟ ಹಾಕೊಂಡು ಗೇಟ್ ಹೇಗುವ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹಾ,
ಈಗಲೂ ಕೂಡ ಇದ್ರೂ ಕೂಡ ಈ ಈ ರೀತಿನೇ ರೈತರನ್ನ ಹಾಳು ಮಾಡಕ್ಕೆ ಹೊರಟಿದ್ದಾರೆ ಅಂದ್ರ ಸಾಲಕ್ಕೆ ನಮ್ಗೆ ಅವಶ್ಯಕತೆನೇ ಇಲ್ಲ. ಕಾನೂನು ಆರಾಮಾಗಿದ್ದೀವಿ ಮೇಡಮ್.
ನೀವು ನೀವು ಚೆನ್ನಾಗಿದ್ದೀರಾ ಭೂಮಿಲಿ?
ತಿಂಗಳಿಗೆ ಎರಡು ಹೊಸ ಕಟ್ಕೊಂಡಿರೋರು ಪಾಪ ಬಡವರು ಕೂಡ ಎರಡು ಹೊಸ ಕಟ್ಕೊಂಡು ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದು ಪೇಮೆಂಟ್ ಮಾಡ್ಕೊಂಡು ನೆಮ್ಮದಿ ಜೀವನ ನಡೆಸ್ತಾವ್ರೆ. ಗಂಡಸರು ಸಹಾಯ ಇಲ್ಲದೇನೆ ಕೂಡ ರೈತ ಮಹಿಳೆಯರು ಇವತ್ತು ಜೀವನ ನಡೆಸ್ತಾ ಇದ್ದಾರೆ, ಮಕ್ಳು ಮರಿ ಓದಿಸ್ಕೊಂಡು ವಯಸ್ಸಾದವ್ರನ್ನ ಸಾಕೊಂಡು. ನಮ್ಗೆ ಅವಶ್ಯಕತೆನೇ ಇಲ್ಲ ಮೇಡಮ್. ಕುಂತಿದ್ರು ನಮ್ಗೆ ರೂಪಸ್ಲು ಮನೆ ಮನೆ ಮಕ್ಳು ಬಂತೆ.
Thank you sir. ಈಗ ನೀವು ಭೂಮಿ ಕೊಟ್ಮೇಲೆ ನಿಮ್ಗೆ ಎಷ್ಟ್ ಜನಕ್ಕೆ ನೀವು ಕೆಲಸ ಕೊಟ್ಟಿದ್ರ ಒಂದು ಲೆಕ್ಕ ಕೊಡಿ ಅಂತ ಕೇಳಿಲ್ವಾ ರಾಜಕಾರಣಿಗಳಿಗೆ?
ಮೇಡಮ್. ನಮ್ಗೆ ಯಾವುದೇ ರಾಜಕಾರಣಿಗಳು ನಮ್ ಕೈ ಸಿಗ್ತಾರೆ. ಈ ನಮ್ಮ ಶಾಸಕರಾಗ್ಲಿ
ಎಲ್ಲಿ ಎಲ್ಲಿದ್ದಾರೆ ಸರ್? ಎಲ್ಲ ಎಲ್ಲಾಗಿದ್ದಾರೆ?
ಎಲ್ಲೋಗಿದ್ದಾರೆ?
ಸ್ವರ್ಗದಲ್ಲಿ ಇದ್ದಾರಾ?
ರಾಜಕಾರಣಿ
ಮೇಡಮ್, ಎಲ್ಲ ಟ್ರಿಪ್ ಮಾಡ್ತಾ ಇದಾರೆ. ಅಮ್ಮ, ನಮ್ಮ ಶಾಸಕರು ಆಸ್ಟ್ರೇಲಿಯಾ ಟ್ರಿಪ್ ಮಾಡ್ತಾ ಇದಾರೆ.
ಅಲ್ಲಲ್ಲ,
ಆಸ್ಟ್ರೇಲಿಯಾದಲ್ಲಿ ಯಾರಿದ್ದಾರೆ ಸರ್?
ಅಲ್ಲಿ ಅವರು ಬಂಧು ಬಳಗ ಇದಾರೆ ಮೇಡಮ್. ಅಲ್ಲಿ ಅವ್ರು ಅವ್ರು ಓಟ ಗೆಲ್ಸಿದಾರಲ್ವಾ.
ಯಾರು ಬಂದು ಬಳಗ? ಹಾ,
ನಾವಿಲ್ಲಿ ನಮ್ಗೆ ಭರವಸೆ ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡು ನಿಮ್ಮನ್ನ ನಾವು ನೋಡ್ಕೊಂತೀವಿ, ಈ ಅಕ್ವೈರ್ನ ಕ್ಯಾನ್ಸಲ್ ಮಾಡ್ತೀವಿ, ಇದಕ್ಕೊಂದು ನಾನು ಒಂದು ನ್ಯಾಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಅವರೇ ಮುಂದೆ ನಿಂತಿದ್ದಾರೆ.
ಸರ್, ನಿಮ್ಮೂರಲ್ಲಿ ಅವ್ರಿಗೆ ಓಟ್ ಹಾಕ್ಸಕ್ಕೆ ಕೇಳಿದ್ರಲ್ಲ ಮುಖಂಡರುಗಳು ನಿಮ್ಮ,
ಯಾರು ಸರ್
ಎಲ್ಲ ನಾವೇ ನಿಂತ್ಕೊಂಡು ಹಾಕಿಸಿದ್ದು.
ಮತ್ತೆ ನಿಮಗೆ ಫಸ್ಟ್ ಶಿಕ್ಷೆ ಕೊಡ್ಬೇಕಂಗಾರೆ, ನಿಮಗೆ ಶಿಕ್ಷೆ ಕೊಡ್ಬೇಕಂಗಾರೆ ಮೊದಲು.
ಹೌದು ಹೌದು, ನಾವೇ ನಾವೇ ಅದಕ್ಕೆ ಅನುಭವಿಸ್ತಾ ಇದೀವಲ್ಲ ಶಿಕ್ಷೆ, ನಾವೇ ಅನುಭವಿಸ್ತಾ ಇದೀವಲ್ಲ ಶಿಕ್ಷೆ. ಅವ್ರನ್ನ ಲೀಡರ್ ಅಂತ ಮಾಡಿ ನಾವು ಭರವಸೆ ಕೊಟ್ರೆ ಮೇಡಮ್, ರಾಜಕೀಯದವ್ರು ಏನ್ ಮಾಡ್ತಾರೆ, ಭರವಸೆ ಕೊಡ್ತಾರೆ, ಯಾವ್ದು ಈಡೇರಿಸಲ್ಲ.
ಗ್ಯಾರಂಟಿ ಪ್ರಭಾವ, ಗ್ಯಾರಂಟಿ ಪ್ರಭಾವದಿಂದ ಗೆದ್ಬಿಟ್ರು.
ಇದೇ ಶಾಸಕರು ಕ್ಯಾಂಪೇನ್ ಬಂದಾಗ, ಎಲೆಕ್ಷನ್ ಕ್ಯಾಂಪೇನ್ ಬಂದಾಗ ನಾನು ಗೆದ್ದು ಬಂದ್ರೆ ಈ ಅಕ್ವೈರ್ ಜೋನೇ ಕ್ಯಾನ್ಸಲ್ ಮಾಡಿಸ್ತೀನಿ, ಇದನ್ನ ನಾನು ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಓಟ್ ಹಾಕ್ಸ್ಕೊಂಡ್ರು. ನಮ್ಮ ಜನ ರೈತರು ಮುಗ್ದರು, ಓಟ್ ಹಾಕಿದ್ರು. ಬಟ್ ಇಲ್ಲಿವರೆಗೂ ಆಗಲಿ ಈ ಅಕ್ವೈರ್ ಬಗ್ಗೆ ಒಂದು ಗ್ರಾಮ ಸಭೆ ಮಾಡಿಲ್ಲ, ಯಾವುದೇ ಡಿ ಸಿ ಎಮ್ ಮಾಡಿಲ್ಲ, ಡಿ ಸಿ ಮಾಡಿಲ್ಲ, ಯಾರೂ ಮಾಡಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಅವರು ವ್ಯವಹಾರ ಮಾಡ್ತಾ ಇದ್ದಾರೆ. ನಮ್ಮ ರೈತರನ್ನ ಒಂದು ಇದಕ್ಕೋಸ್ಕರ ಸ್ವಾಭಾವಿಕವಾಗಿ ಒಂದು ರೈತರು ಅವನ್ನ ವಿಚಾರಣೆ ಮಾಡ್ಬೇಕು ಅನ್ನೋದು ಒಂದು ಅವ್ರಿಗೆ ಮಾನವೀಯತೆನೂ ಇಲ್ಲ ಅವ್ರಿಗೆ.
ನಿಮ್ಗೆ ಏನು ಉಸ್ತುವಾರಿ ಸಚಿವರು ಅಂತ ಇರ್ತಾರೆ, ಯಾರವರು
ನಮ್ಮ ರಾಮಲಿಂಗಾರೆಡ್ಡಿ ಅವರು ಅನ್ಸುತ್ತೆ ಉಸ್ತುವಾರಿ, ಅವ್ರು ಯಾರು ಅಂತಾನೆ ಅಲ್ಲ ಮೇಡಮ್, ಅವರು ನಮ್ ಜನ ಗೊತ್ತಿಲ್ಲ, ರಾಮಲಿಂಗಾರೆಡ್ಡಿ ಯಾರು ಅಂತಾನೆ ಗೊತ್ತಿಲ್ಲ ಅವ್ರು.
ಇದಾರ? ಇದಾರ ನಿಮ್ ಪಾಲಿಗೆ ಇದಾರ? ಅಂದ್ರೆ ರೆಡ್ಡಿಯವ್ರಿಗೆ ರೆಡ್ಡಿಯವರು ಇರೋ ಕಡೆ ಮಾತ್ರ ಓಡಾಡ್ತಾರ?
ಅಲ್ಲ, ಅವ್ರು ಗೆಲ್ಬೇಕು ಅಲ್ಲಿ ಮಾಡ್ಕೊಂತ ಇದಾರೆ. ಯಾಕೆಂದ್ರೆ ಮೇಡಮ್ ಇಲ್ಲಿ ಏನಾಗಿದೆ ಅಂದ್ರೆ ಎಲ್ಲರೂ ನಮ್ಮ ಡಿ ಸಿ ಎಂ ಅವ್ರ ಕೈಗೊಂಬೆ ಆಗೋಗಿದೆ, ಅವರೇ ಮೇನ್ ನಿಂತಿರೋದು,
ಅವ್ರು ಡಿ ಸಿ ಎಂ ಅವ್ರನ್ನ ಎದುರಿಸಿಟ್ಬಿಟ್ಟಿದ್ದಾರೆ ಅಂತೀರಾ?
ಎಲ್ಲರೂ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಒಬ್ಬ ಡಿ ಸಿನೇ ಮೇಡಮ್, ನಾವು ಒಂದ್ಸಲಿ ಹೋಗ್ತೀವಿ, ಪಾದಯಾತ್ರೆ ಮಾಡಿದ್ವಿ, ಇಲ್ಲಿಂದ ಪಾದಯಾತ್ರೆ ಮಾಡಿ ಮನವಿ ಕೊಟ್ಟಿದೀವಿ, ತಾಲೂಕ್ ಆಫೀಸರ್ ತಹಸೀಲ್ದಾರ್ಗೆ ಮನವಿ ಕೊಟ್ಟಿದೀವಿ, ಒಬ್ರು ಆನ್ಸರ್ ಮಾಡಲ್ಲ. ಮತ್ತೆ ಪೊಲೀಸ್ನವರು ದೌರ್ಜನ್ಯ
ಹಣ ಅಂದ್ರೆ ಇಲ್ಲಿ ಯಾವ್ದೋ ಅಂಬೇಡ್ಕರ್ ಹೇಳಿದ ಸಂವಿಧಾನದ ಅಡಿ ಸರ್ಕಾರ ನಡೀತಾ ಇಲ್ಲ ಇಲ್ಲಿ.
ಮೇಡಮ್. ಅದು ಅವ್ರಿಗೆ ಗೊತ್ತಿಲ್ಲ, ಸಂವಿಧಾನ ಏನಂದ್ರೆ ಗೊತ್ತಿಲ್ಲ ಅವ್ರಿಗೆ, ಸಂವಿಧಾನ ಏನು ಅಂತಾನೆ ಗೊತ್ತಿಲ್ಲ ಅವ್ರಿಗೆ.
ಹಾ,
ಸುಮ್ಮನೆ ಬುಕ್ ಇಟ್ಕೊಂತಾರೆ ಅಷ್ಟೇ, ಸಂವಿಧಾನ ಅಂತ ಇಟ್ಕೊಂತಾರೆ.
ಅಂದ್ರೆ
ಆ ಬುಕ್ಕಲ್ಲಿ ಎಷ್ಟು ಪೇಜು, ಅದು ಖಾಲಿನ ಒಳಗಡೆ ಏನಿದೆ ಅಂತ ಒಬ್ರು ಓದ್ತಾ ಇಲ್ಲ ಮೇಡಮ್. ಮೇಡಮ್ ನಾನು ಹಂಗೂ ಮೊನ್ನೆ ಒಂದು ವಾಯ್ಸ್ ರೆಕಾರ್ಡು ಕೊಟ್ಟಿದ್ದೆ ಯಾರಿಗೆ, ಡಿ ಸಿ ಅವ್ರಿಗೆ ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿ ಎಸ್ ಪಿ ಅವ್ರಿಗೆ ಕೊಟ್ಟಿದ್ದೆ. ನಾನೇನಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೆ ಅಂದ್ರೆ ಮೇಲ್ ಮಾಡಿದೆ ನಾನು ಅವ್ರಿಗೆ. ಏನ್ ಮಾಡಿದೆ ನೋಡಿ ಸ್ವಾಮಿ, ನಿಮ್ಗೆ ದೇವರು ಕೊಟ್ಟು ಒಂದು ಅವಕಾಶ ಕೊಟ್ಟಿದ್ದಾನೆ, I P S I S ಮಾಡೋದು ಎಲ್ಲಾರ ಕೈಲೂ ಆಗಲ್ಲ. ನಿಮ್ಗೇನೋ ದೇವ್ರ ಅವಕಾಶ ಕೊಟ್ಟಿದ್ದಾನೆ, ನಿಮ್ಮ ಅಪ್ಪ ಅಮ್ಮನೂ ರೈತರ ಮಕ್ಕಳುಗಳೇ ನಿಮ್ಮನ್ನ ಸಾಕಿದ್ರೆ ಇವತ್ತು ಈ ಲೆವೆಲ್ಗಿದ್ದೀರಾ, ನೀವು ಜನ ಸಮ್ಮತವಾಗಿ ಜನಕ್ಕೆ ಒಳ್ಳೇದು ಮಾಡಿ, ರಾಜಕೀಯದವ್ರ ಕೈಗೊಂಬೆ ಆಗ್ಬೇಡಿ. ರಾಜಕೀಯ ನೀವು ಮನಸ್ಸು ಮಾಡಿದ್ರೆ ಒಬ್ಬ ಎಮ್ ಎಲ್ ಎ ಆಗ್ಬೋದು, ಮಂತ್ರಿನೂ ಆಗ್ಬೋದು, ಮುಖ್ಯಮಂತ್ರಿನೂ ಆಗ್ಬೋದು, ಒಬ್ಬ ಡಿ ಸಿ ಆಗ್ಲಿ, ಒಬ್ಬ ಎಸ್ ಪಿ ಆಗ್ಲಿ, ಯಾರೇ ಆಗ್ಲಿ. ಅದೇ ನಮ್ಮ ರಾಜಕೀಯದವ್ರು ಮನಸ್ಸು ಮಾಡಿದ್ರೆ ಅವ್ರ ಕಾಂಪೌಂಡ್, ಅವ್ರ ಗೇಟ್ ಕಾಯೋ ಜವಾನ ಆಗೋ ಯೋಗ್ಯತೆನೂ ಇಲ್ಲ. ಎಕ್ಸಾಂಪಲ್, ಇವತ್ತು ನಮ್ಮ ಸರ್ಕಾರ ಆಳ್ತಾರೋ I T minister second P U C fail, second P U C fail ಆಗಿರೋನು ಇವತ್ತು I T minister ಆಗಿದ್ದಾರೆ. ರಾಜಕೀಯ ಯಾರು ಬೇಕಾದ್ರೂ ಮಾಡ್ಬೋದು, ವಿದ್ಯಾ ಹೆಬ್ಬೆಟ್ಟು ಓದ್ತಿರೋನು ಮಾಡ್ಬೋದು. ಹೇಗೆ ಎಕ್ಸಾಂಪಲ್ ವೆಂಕಟರಮಣ ವೆಂಕಟರಮಣಪ್ಪ ಅಂತ ಇದ್ರು ಒಬ್ರು ಅವಿದ್ಯಾವಂತರು, ಅವ್ರಿಗೆ ವಿಧಾನಸಭೆಯಲ್ಲಿ ಸಭೆಯಲ್ಲಿ ಒಂದು ಇದು ನೋಡಿ ಬೇಕಾದ್ರೆ ಅವರು
ಅಲ್ಲ, ಈಗ ನೀವು ರಾಮಲಿಂಗಾರೆಡ್ಡಿನ ಬರ್ಬೇಕು, ಇದು ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಅಂತ ಕೇಳಿಲ್ವಾ?
ಮೇಡಮ್ ಅವರು ಒಂದು ಸಲಿನೂ ಅವ್ರನ್ನ ಯಾರನ್ನು ಮೀಟ್ ಮಾಡಕ್ಕೆ ಆಗ್ತಾ ಇಲ್ಲ ಮೇಡಮ್.
ನೀವು ನೋಡಿಲ್ವಾ ಇನ್ನು?
ಒಂದು ಒಬ್ರು ಒಂದು ಬಂದು ಸ್ಥಳ ಪರಿಶೀಲನೆ ಮಾಡಿ ನಾವೇ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಾವು
K D B K D B meeting ಆಗ್ಬೇಕಲ್ಲ.
ಏನು ಮಾಡಿಲ್ಲ ಮೇಡಮ್. ನಾವು ಮೇಡಮ್ ಎಲ್ಲಾರ್ಗು ರಿಕ್ವೆಸ್ಟ್ ಏನ್ ಕೊಡ್ತಾ ಇದೀವಿ, ಬನ್ನಿ ಅಪ್ಪ ಇಲ್ಲಿ ಬನ್ನಿ, ವಾಸ್ತವ ನೋಡಿ, ಇಲ್ಲಿ ಏನಿದೆ, ಡ್ರೈ ಲ್ಯಾಂಡಾ, ಕೃಷಿಗೆ ಯೋಗ್ಯತೆ ಇದೆಯಾ, ನೀವು ಡ್ರೈ ಲ್ಯಾಂಡ್ ಅಂದ್ರೆ ಮಾಡ್ಕೊಳ್ಳಿ.
ಯಾರ್ದು ನಡೆಯಲ್ಲ ಮೇಡಮ್.
ಎಕ್ಸಾಂಪಲ್ ಮೊನ್ನೆ ಬಸವರಾಜಪ್ಪ ಅಂತ ಬಂದ್ರು ನಮ್ಮ ರೈತ ಸಂಘದವರು, ಶಿವಮೊಗ್ಗದಲ್ಲಿ ಇದ್ದಾರೆ ಅವರು, ರಾಜ್ಯಾಧ್ಯಕ್ಷರು. ಅವ್ರು ಬಂದು ಏನ್ ಹೇಳಿದ್ರು ಅಂದ್ರೆ, ನಮ್ಮಲ್ಲ ನಮ್ಮ ಏರಿಯಾ ಅಲ್ಲ ಮಲೆನಾಡು, ನಮ್ಮ ಮಲೆನಾಡನ್ನ ಮೀರಿಸೋ ನಿಮ್ಮ ಸೌಂದರ್ಯ ಇದೆ ಇಲ್ಲಿ, ಇಂಥದನ್ನ ಅಕ್ವೈರ್ ಮಾಡ್ತಾ ಇದಾರಲ್ಲ, ಏನ್ ಹೇಳ್ಬೇಕು ಅಂತ ಕೇಳ್ತಾರೆ ಅವರು.
ಈಗ ನೀವು ಈಗ ಏನು ಉಸ್ತುವಾರಿ ಸಚಿವರು ಮಾತಾಡಲ್ಲ, ಸಿ ಎಂ ಮಾತಾಡಲ್ಲ, ಡಿ ಸಿ ಎಂ ಮಾತಾಡಲ್ಲ, ಡಿ ಸಿ ಮಾತಾಡಲ್ಲ, ಎಸ್ ಪಿ ಮಾತಾಡಲ್ಲ.
ಮೇಡಮ್ ನೀವೇ ನೋಡಿರಬೇಕು,
ಎಮ್ ಎಲ್ ಎ ಮಾತಾಡಲ್ಲ.
ಅಂದ್ರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ? ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳಪಡ್ತಾ ಇಲ್ವಲ್ಲ?
ಮೇಡಮ್. ನಾವು ಅಂದ್ರೆ ಅವರು ಇದ್ರಲ್ಲಿ ಏನಾಗಿದೆ ಅಂದ್ರೆ ನಾವು ಹೊರಗಿನವ್ರಾಗ್ಬಿಟ್ಟಿದೀವಿ.
ಹಾ ಹಾ
ಈ ನಾವು ಈ ಸ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟವರಲ್ಲ, ನಾವು ಹೊರಗಡೆ ಯಾವುದೋ ಬೇರೆ ರಾಷ್ಟ್ರದವ್ರ ತರ ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಅಲ್ಲೇ ಆಮೇಲೆ ನಿಮ್ಗೆ ಗೊತ್ತಿರ್ಬೇಕು, ಮೀಡಿಯಾದಲ್ಲಿ ನೋಡಿದ್ರಿ, ನಾವು ಒಂದ್ಸರಿ ಡಿ ಸಿ ಎಂಗೆ ಮನವಿ ಮಾಡಕ್ ಹೋದಾಗ ನಮ್ಮ ರೈತರನ್ನ ಯಾವ ರೀತಿ ನಡ್ಸ್ಕೊಂಡ್ರು ಅಂತ ಎಲ್ಲಾ ಮೀಡಿಯಾದಲ್ಲಿ ನೋಡಿದಿರ.
ಹೇಳಿ ಸರ್, ಅದನ್ನ ಇನ್ನೊಂದ್ಸರಿ ಹೇಳಿ.
ಏನ್ ಹೇಳಿದ್ರು, ನಾವು ಮನವಿ ಮಾಡ್ತಾ ಇದ್ದೋ, ಸ್ವಾಮಿ ಬಂದೆಲ್ಲ ಮಾಡಿ ಅಂತ ಅಂದ್ರೆ ಯಪ್ಪ ಏನ್ ಹೇಳ್ತಾರೆ ಅವರು ಡಿ ಸಿ ಎಂ, ಏ ನಿಮ್ಗ ಧಿಕ್ಕಾರ ಕೂಗಕ್ಕೆ ಮಾತ್ರ ಆಗೋದು, ನೀವು ಕೂತ್ಕೊಂಡು ಘೋಷಣೆ ಕೂಗಕ್ಕೆ ಮಾತ್ರ ಆಗೋದು, ಧಿಕ್ಕಾರ ಅಂತ ಘೋಷಣೆ ಕೂಗಕ್ಕೆ ಮಾತ್ರ ನಿಮ್ ಕೈಲಿ ಆಗುತ್ತೆ, ರೈತರ ಕೈಲಿ
ಘೋಷಣೆ ಕೂತ್ಕೋಬೋದಷ್ಟೇ, ಇನ್ನು ಏನು ಮಾಡಕ್ಕಾಗಲ್ಲ.
ನೀವ್ ಅವಾಗ ನೀವ್ ಅವಾಗ ಹೇಳ್ಬೇಕಾಯ್ತು.
ಏನಾಗಲ್ಲ ಅಂತಾರೆ. ಅದು ಏನು ಏಕವಚನದಲ್ಲಿ ಅದೇ
ಹಾ, ನೀವ್ ಅವಾಗ ಹೇಳ್ಬೇಕಾಗಿತ್ತು ನಾವು ಗೆಲ್ಸಿದ್ಕೆ ನೀವ್ ಅಲ್ಲಿರೋದು ಅಂತ.
ನಿಂತ್ಕೊಳ್ಳಿಲ್ಲ ಮೇಡಮ್, ನಮ್ ಮಾತಾಡಕ್ ಅವಕಾಶನೇ ಕೊಡಲ್ಲ. ಎರಡೇ ಮಾತು, ಬೈಕ್
ಹಾ,
ನಾನು ನಿಂತ್ಕೊಳ್ಳೋದೇ ಇಲ್ಲ, ಹೋಗ್ತೇನೆ.
ಬಿಸಾಕ್ಬಿಟ್ಟು ಹೋಗ್ತೀನಿ.
ಬೈಕ್ ಬಿಸಾಕ್ತಾರೆ.
ಅದೇ ಡಿ ಸಿ ಎಂಗೆ ನನಗೆ ಪೆನ್ನು ಕೊಡಿ, ಪುಸ್ತಕ ಕೊಡಿ, ಬರೆದು ಬಿಡ್ತೀನಿ, ನನಗೊಂದ್ಸಲಿ ಅವಕಾಶ ಕೊಡಿ ಅಂತ ಎಲ್ಲಾರ ಹತ್ರನೂ ಭಿಕ್ಷೆ ಬೇಡಿದ್ರು. ನಾವು ಪೆನ್ನು ಕೊಟ್ಟ ಪುಸ್ತಕನ ಕೊಟ್ಟು ಏಂತಕ್ಕೆ ಅಂತ ಇವಾಗ ಗೊತ್ತಾಗ್ತದೆ, ನಮ್ಮ ರೈತರ ಮರಣ ಶಾಸನ ಬರೆಯಕ್ಕೆ ಅವ್ರು ಕೇಳಿದ್ರು ಅಂತ.
ಸರ್, ಇವಾಗ ನಮ್ಮ ಚಾನೆಲ್ ಇಂದ ನಾವು ರಾಹುಲ್ ಗಾಂಧಿ ಅವ್ರಿಗೆ ಟ್ಯಾಗ್ ಮಾಡ್ತೀವಿ ಈ ಈ ಸ್ಟೋರಿನ. ಹೇಳಿ ಸರ್, ಅವ್ರಿಗೆ ಏನೇನು ಹೇಳ್ಬೇಕು ರಾಹುಲ್ ಗಾಂಧಿ ಅವ್ರಿಗೆ?
ಮಾನ್ಯ ರಾಹುಲ್ ಗಾಂಧಿ ಅವರು ನ್ಯಾಷನಲ್ ಲೀಡ್ರು, ಅವರು ದಯವಿಟ್ಟು ಬಂದು ಇಲ್ಲಿನ ಲೋಕಲ್ ಲೀಡರ್ಗೆ ಸ್ಥಳ ಪರಿಶೀಲನೆ ಮಾಡಿ, ರೈತರನ್ನ ಕಷ್ಟ ಸುಖ ಏನಿದೆ ಇಲ್ಲಿ, ವ್ಯವಸಾಯಕ್ಕೆ ಯೋಗ್ಯತೆ ಇಲ್ಲ, ಈ ಭೂಮಿ ಯೋಗ್ಯವಾಗಿಲ್ಲ ಅಂತಂದ್ರೆ ಅವರು ಟೌನ್ಶಿಪ್ ಆದ್ರೂ ಮಾಡ್ಲಿ, ಏನಾದ್ರೂ ಮಾಡ್ಲಿ.
ಹಾ,
ಮತ್ತೆ ಇಲ್ಲಿನ ರೈತರು ಮೇಡಮ್ ತೊಂಬತ್ತು ಭಾಗ ಯಾರೂ ಇದಕ್ಕೆ ಒಪ್ಪಿಗೆ ಇಲ್ಲ, ಯಾರೋ ಹತ್ತು ಪರ್ಸೆಂಟ್ ಅದು ಯಾರು ಅವರ ಪಕ್ಷದ ಇವ್ರು ಮಾತ್ರ, ಅವ್ರ ಹಿಂದೆ ಮುಂದೆ ಓಡಾಡ್ತಾ ಇದಾರಲ್ಲ ಅವರ ಚೇಲಗಳು ಮಾತ್ರ ನನಗೆ ಹಾಕ್ಬೇಕು ಅಂತ. ಯಾಕೆಂದ್ರೆ ಅವ್ರಿಗೇನೋ ಭರವಸೆಗಳು ಕೊಟ್ಟಿದ್ದಾರೆ, ನಿಮ್ಗೆ ಅಲ್ಲಿ ಕೊಡ್ತೀನಿ, ಮೇನ್ ರೋಡಲ್ಲಿ ಕೊಡ್ತೀನಿ, ನಿಮ್ಗೆ ಇದು ಬಿಟ್ಬಿಡ್ತೀನಿ, ನೀನು ನಮ್ ಜೊತೆ ಸೇರು ಅಂತ ಹೇಳಿ.
ಅಲ್ಲ, ಈಗ ನೀವು ಅವ್ರಿಗೆ ಹೇಳಿ ಇಂಥ ಲೀಡರ್ಗಳೇ ಇದ್ರೆ ಕಾಂಗ್ರೆಸ್ಗೆ ಯಾವ್ದು ನೆಕ್ಸ್ಟ್ ರಿಸಲ್ಟ್ ಏನಿರುತ್ತೆ ಅಂತಾನೆ ಹೇಳ್ಬಿಡಿ.
ಮೇಡಮ್ ಇದೇ ತರ ಆದ್ರೆ ಮುಂದೆ ಎಲ್ಲೂ ಕಾಂಗ್ರೆಸ್ ಅನ್ನೋ ಪಕ್ಷ ಇತ್ತು ಅನ್ನೋದು ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಕಾಂಗ್ರೆಸ್ ಪಕ್ಷ ಇತ್ತು ಅನ್ನೋದು ಒಂದು ಇದಾಗುತ್ತೆ,
ನಮ್ ಕಾಲಕ್ಕೆ ಇರಲ್ಲ ಬಿಡಿ ಮೇಡಮ್ ಅದು.
ಅದು ಕಾಂಗ್ರೆಸ್ ಪಕ್ಷ ಇತ್ತಂತೆ ಅಂತ.
ಈಗ ಮೂರು ಪಕ್ಷಗಳು ಸರಿ ಇಲ್ಲ ನಿಮ್ಗೆ ಗೊತ್ತಿರೋ ಹಂಗೆ.
ಮೇಡಮ್ ಏನ್ ಗೊತ್ತಾ ಮೇಡಮ್, ರಾಜಕೀಯದವ್ರು ಹೆಂಗಾಗಿದ್ದಾರೆ ಅಂದ್ರೆ ಅವರು ಅಧಿಕಾರಕ್ಕೆ ಬಂದಾಗ ಇವ್ರನ್ನೇ ತಿಳಿತಾರೆ, ಇವ್ರ ಅಧಿಕಾರಕ್ಕೆ ಬಂದಾಗ ಅವ್ರನ್ನೇ ತಿಳಿತಾರೆ.
ಹಾ,
ಎಲ್ಲ ಅವರ ಬೇಳೆಕಾಳು ಬೇಯಿಸ್ಕೊಂಡು ನಮ್ಮ ರೈತರನ್ನ, ನಮ್ಮ ಸಾರ್ವಜನಿಕರನ್ನ ಅವರು ಎಲೆಕ್ಷನ್ ಇದು ಮಾಡ್ಕೊಂಡಿದ್ದಾರೆ, ಏನ್ ಹೇಳಿ ಬೂತ್ ಮಾಡ್ಕೊಂಡಿದ್ದಾರೆ ನಮ್ಮನ್ನ.
ಈಗ ನೀವ್ ಯಾಕೆ ಓಟಲ್ಲಿ ಓಟ್ ಹಾಕ್ಬೇಕಾದ್ರೆ ಹಣ ತಗೋತೀರಾ ಸರ್? ಅವ್ರ ಪ್ರಶ್ನೆ ನಂದಲ್ಲ, ಅವ್ರ ಪ್ರಶ್ನೆ.
ಹೌದು ಮೇಡಮ್, ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಜನಗಳದೇ ತಪ್ಪಿದೆ.
ಎರಡು ಕೆಟಗರಿ ಚೆನ್ನಾಗಿದ್ದಾರೆ.
ಹಾ,
ನಾನು ಏನ್ ಹೇಳ್ತೀನಿ, ನಮ್ಮ ಜನಗಳು ಅವ್ರ ಓಟನ್ನ ಒಂದು ದಿನಕ್ಕೆ
ನಿಮ್ ಹತ್ರ ಒಂದ್ ಸಾವಿರ ಕೊಟ್ಟವ್ರು ಒಂದ್ ಸಾವಿರ ಕೋಟಿ ತಗೋತಾರೆ.
ಮೇಡಮ್, ಮೊನ್ನೆ ಯಾರೋ ಒಬ್ರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಲೋಕಲ್ ಲೀಡರ್ ಯಾರೋ ಹಿಂಗೆ ಹೇಳಿದಕ್ಕ ಪಂಚಾಯತಿ ಮೆಂಬರ್ ಅನ್ಸುತ್ತವ್ರು ಹೇಳಿದಕ್ಕೆ ಆ ಎಲೆಕ್ಷನ್ಗೆ ಬಂದು ಕೇಳೋದಲ್ಲಪ್ಪ, ಇವತ್ತು ನೀನೇ ನಿಂತ್ಕೊಂಡು ಮುಂದೆ ಮಾಡ್ಸಿದ ಅಂದ್ರೆ ಹೋದ್ ಸಲ ಐನೂರು ಕೊಟ್ಟಿದ್ದೆ, ಮುಂದಿನ ಸರಿ ಸಾವಿರ ಕೊಟ್ಟು ಓಟ್ ಹಾಕ್ಸ್ಕೊತೀನಿ ನಾನು, ಓಟ್ ಹಾಕ್ಸ್ಕೊಳ್ ಗೊತ್ತು ಅಂತ ನಮ್ಮ ಜನಗಳಿಗೆ ಬುದ್ಧಿ ಬರಬೇಕು.
ಅಂದ್ರೆ ವೋಟ್ ಚೋರಿ ಕಾಮನ್ ಆಗೋಯ್ತು ಇಲ್ಲಿ. ಈಗ ಡಿ ಕೆ ಶಿವಕುಮಾರ್ ವೋಟ್ ಚೋರಿ ನಂಬ್ಕೊಂಡು ನಿಮ್ಮನ್ನೆಲ್ಲ ಇಷ್ಟೊಂದು ಅಯ್ಯೋ ಅನ್ನಿಸ್ತಾ ಇರೋದು?
ಹೌದು ಮೇಡಮ್, ಎಲ್ಲ ಇದೆ ಹೌದು ಮೇಡಮ್, ಅವ್ರು ಏನಂದ್ರೆ ನಮ್ಮ ಲೋಕಲ್ ನಾಯಕರು, ನಾವು ಜಾತಿ ಬಗ್ಗೆ ಬೇಡ, ಜಾತಿ ಬಗ್ಗೆ ಮಾತಾಡಲ್ಲ, ಆದ್ರೆ ಈ ಪರಿಸ್ಥಿತಿ ಮಾತಾಡ್ತೀನಿ.
ಅಲ್ಲ, ಇಲ್ಲಿ ಒಕ್ಕಲಿಗ ಜಾತಿ ಅಲ್ಲ ಸರ್, ಅದು ಕಸುಬು.
ಕಸುಬಲ್ಲ ಮೇಡಮ್, ನಾನು ಇವಾಗ ನಾನು ಹೇಳ್ತೀನಿ, ನನ್ನ ಪರ್ಸನಲ್ ಇದು, ಯಾರು ಅನ್ಯತಾ ಭಾವಿಸಬಾರ್ದು. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಈ ಎರಡು ಪಂಚಾಯತಿ ಒಳಗೆ ಎಲ್ಲಾ ಜಾತಿಯವರು ಇದ್ದೀವಿ, ಎಲ್ಲಾ ಜಾತಿಯೂ ಇದೆ. ಆದ್ರೆ ಏಯ್ಟಿ ಎಂಬತ್ತು ಪರ್ಸೆಂಟ್ ಜಾಸ್ತಿ ಒಕ್ಕಲಿಗ ಜನಾಂಗ ಇದೆ, ಒಕ್ಕಲಿಗ ಜನಾಂಗ ಇದೆ. ನಾನು ಪರ್ಸನಲ್ ಇದು, ಜಾತಿ ನಾನು ಮಾತಾಡಲ್ಲ, ಆದ್ರೂ ಮಾತಾಡ್ತಾ ಇದ್ದೀನಿ. ಒಕ್ಕಲಿಗ ಜನಾಂಗ ಇದೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಎಲ್ಲೋ ನಮ್ಮ ಜನಾಂಗಕ್ಕೆ ಮೋಸ ಆಗೋಯ್ತು ಅಂದ್ಬಿಟ್ರು ಎಲ್ಲಾ ಸ್ವಾಮೀಜಿಗಳು ಎಲ್ಲಾ ಲೀಡರ್ ಸೇರ್ಕೊಂಡು ಮೀಟಿಂಗ್ ಮಾಡಿದ್ರು, ಏನೋ ಈ ಮೀಸಲಾತಿ ಒಳಗೇನೋ ಆಗಿದೆ ಅಂತೇಳಿ. ಆದ್ರೆ ಇವತ್ತು ಇಲ್ಲಿ ಎಂಬತ್ತು ಪರ್ಸೆಂಟ್ ಒಕ್ಕಲಿಗರನ್ನ ಒಕ್ಕಲಿಗಿಸ್ತಾ ಇರೋರು ನಮ್ಮ ಜಾತಿ ಎಮ್ ಎಲ್ ಎ, ನಮ್ಮ ಜಾತಿ ಗ್ರೇಟರ್ ಬೆಂಗಳೂರು ಅಧ್ಯಕ್ಷ, ನಮ್ಮ ಜಾತಿ ಡಿ ಸಿ ಎಂ, ಮತ್ತೆ ಅವ್ರ ತಮ್ಮನೂ ನಮ್ಮ ಜಾತಿಯವರೇ, ಎಲ್ಲ ನಮ್ಮ ಜಾತಿಯವರೇ, ನಮ್ಮ ಜಾತಿಯವ್ರನ್ನ ನಿರ್ನಾಮ ಮಾಡ್ತಾ ಇದ್ದಾರೆ.
ತುಂಬಾ ಜನ ಮಾತಾಡೋರಿದ್ದಾರೆ
ಸಂಘದ ಅಧ್ಯಕ್ಷರು ಮಾತಾಡಿ ಮೇಡಮ್.
Thank you madam.
ಮೇಡಮ್. ಅಧ್ಯಕ್ಷ, ಸಂಘದ ಅಧ್ಯಕ್ಷ.
ಸಂಘದ ಅಧ್ಯಕ್ಷರು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.